S V R Yadgir YouTube channel ವರದಿಗಾರರು ನಿಂಗಣ್ಣ ಜಡಿ ವಡಗೇರ. ಸಂಗಮದಲ್ಲಿ ಲೋಕಕಲ್ಯಾಣರ್ಥಾವಾಗಿ ವಿವಿಧ ಪೂಜೆಗಳ ಆಯೋಜನೆ. ಕರುಣೇಶ್ವರ ಶ್ರೀಗಳು ವಡಗೇರ. ಕವಿ ರತ್ನ ಕಾಳಿದಾಸನು ತನ್ನ ಮೇಘದೂತದಲ್ಲಿ ಜಗತಃ ಪಿತಾರೌ ಒಂದೇ ಪಾರ್ವತಿ ಪರಮೇಶ್ವರೌ ಎಂದು ಹೇಳಿದ್ದಾರೆ. ಅಂದರೆ ಈ ಜಗತ್ತಿಗೆ ಪಾರ್ವತಿ ಪರಮೇಶ್ವರರು ತಂದೆ ತಾಯಿಗಳು ಎಂದರ್ಥ ಎಂದು ಶಬ್ರ ಶ್ರೀ ಕರುಣೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೇಳಿದರು. ವಡಗೇರ ತಾಲೂಕಿನ ಕೃಷ್ಣವೇಣಿ ಭೀಮಾ ಸಂಗಮದಲ್ಲಿ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ರಾಜೋಪಚಾರ ಪೂಜೆಯ ನೇತೃತ್ವ ವಹಿಸಿ ಅವರು ಮಾತನಾಡಿದರು. ಪ್ರತಿಯೊಬ್ಬರು ತನ್ನ ತಂದೆ ತಾಯಿಯನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಾನೋ ಹಾಗೆ ಈ ಜಗತ್ತಿನ ತಂದೆ ತಾಯಿಗಳಾದ ಶಿವ ಪಾರ್ವತಿಯನ್ನು ಭಕ್ತಿಯಿಂದ ಸ್ಮರಿಸಿ ಪೂಜಿಸಬೇಕು. ಈ ಗಿರಿಜಾ ಕಲ್ಯಾಣವು ವಿವಾಹ ವಂಚಿತರಿಗೆ ಅಂದರೆ ತಡವಾಗಿ ವಿವಾಹ ಆಗುವವರಿಗೆ, ಹೆಣ್ಣು ಮತ್ತು ಗಂಡು ಅವರಿಗೆ ವಿವಾಹ ಭಾಗ್ಯ ಪ್ರಾಪ್ತಿ ಆಗುವಲಿ ಹಾಗೂ ಎಲ್ಲಾ ಸಂಸಾರ ಸುಖ ಸಂಪತ್ತುಗಳು ಈ ಜಗತ್ತಿನ ತಾಯಿ ತಂದೆಗಳಾದ ಗಿರಿಜಾ ಶಂಕರರಿಂದ ಲಭಿಸಲಿ ಎಂದರು. ಕುಟುಂಬದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿ ಸರ್ವರಲ್ಲೂ ಧರ್ಮ ಪ್ರಜ್ಞೆ ಮೂಡಿ ಜನರು ಆಚಾರವಂತರಾಗಿ ವಿಚಾರಶೀಲರಾಗಿ ಬದುಕುವಂತೆ ಆಶೀರ್ವಾದವನ್ನು ಬೇಡುವ ಉತ್ಸವ ಗಿರಿಜಾ ಕಲ್ಯಾಣವಾಗಿತ್ತು. ಹಾಗೂ ಆ ಭಗವಂತನನ್ನು ಹಾಡಿ ಹೊಗಳಿ ಗುಣಗಾನವನ್ನು ಮಾಡಿ ಆತನಿಗೆ ಸಂತೃಪ್ತಿ ಪಡಿಸುವ ಪೂಜೆಗೆ ಪ್ರಚಾರ ಪೂಜೆ ಆಗಿತ್ತು. ಇದರಿಂದ ಸದ್ಭಕ್ತರಲ್ಲಿ ಆಸಕ್ತಿ ಆಸ್ತಿಕತೆ ಮೂಡಿ ಧರ್ಮಜ್ಞಾನ ಮೂಡಿಸಲಿ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ಶ್ರೀಗಳು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಬ್ರಶ್ರೀ ರಾಚುಟ್ಟೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಚಂದನಕೇರ ವಹಿಸಿದ್ದರು. ಅತಿಥಿ ಸ್ಥಾನವನ್ನು ವೇದಮೂರ್ತಿ ಪ್ರಕಾಶ್ ಸ್ವಾಮಿ ದೇವಸೂಗೂರ ವಹಿಸಿಕೊಂಡಿದ್ದರು. ಈ ಪೂಜಾ ಕಾರ್ಯಕ್ರಮಗಳನ್ನು ವಿದ್ವಾನ್ ಶ್ರೀ ಶಿವರುದ್ರಯ್ಯ ಶಾಸ್ತ್ರಿಗಳು ಚಂದನಕೇರ, ವೇದಮೂರ್ತಿ ಶ್ರೀ ರಾಚಯ್ಯ ಶಾಸ್ತ್ರಿಗಳು ಮತ್ತು ಶ್ರೀ ವಿರಯ ಶಾಸ್ತ್ರಿ ನಾಗೂರು ಇವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಶರಣಯ್ಯ ಸ್ವಾಮಿ ಕಾಡ್ಲೂರು, ವೆಂಕಟರೆಡ್ಡಿ ಗೌಡ ಶಿವನೂರ, ಮರೇಪ್ಪ ತೋಟದ, ವಿಶ್ವನಾಥ್ ರೆಡ್ಡಿ ಮಾಚನೂರ್, ಸೈದಣ್ಣ ರಾಮದುರ್ಗ, ಮಲ್ಲು ಶಿವಪುರ, ನಾಗರಾಜ್ ಗೌಡ ಶಿವಪುರ, ಗುರುರಾಜ್ ಅಗ್ನಿಹಾಳ, ಮಲ್ಲು, ಸಚಿನ್ ಅಣವಾರ, ಮೌನೇಶ್, ಮಹಿಳೆಯರು ಹಾಗೂ ಇನ್ನಿತರ ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ತಾತ್ನೂರು ಬರಕ್ ಜಾಗ ಬಿಡಿ, ತಾತ್ನೂರು ಜಾಗ ಜಾಗ ಬರೋದು.
ಶ್ರೀ ಶಟಸ್ಥಳ ಬ್ರಹ್ಮ ಕರುಣೇಶ್ವರ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಸಂಗಮ ಕ್ಷೇತ್ರದಲ್ಲಿ ಸಂಗಮೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಹೇಮರೆಡ್ಡಿ ಮಲ್ಲಮ್ಮನ ಪುರಾಣ ಇವೆಲ್ಲ ಕಾರ್ಯಕ್ರಮಗಳು ಪರಮಪೂಜ್ಯ ಕರುಣೇಶ್ವರ ಶಿವಾಚಾರ್ಯ ಸಾನ್ನಿಧ್ಯದಲ್ಲಿ ನಡೀತಾ ಇದ್ದಾವೆ. ವಿಶೇಷವಾಗಿ ಇವತ್ತು ಗಿರಿಜಾ ಕಲ್ಯಾಣ ಅಂತಕ್ಕಂಥ ವಿಶೇಷ ಪೂಜೆ ಪುನಸ್ಕಾರ ಕೂಡ ಈ ಸಂಗಮನಾಥನ ಸನ್ನಿಧಿಯಲ್ಲಿ ನಡೆದುಕೊಂಡು ಬಂದಿದೆ. ಬಹಳ ಪುರಾತನವಾಗಿ ಇತಿಹಾಸ ಪರಂಪರೆ ಇರ್ತಕ್ಕಂಥ ಈ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ಸಂಗಮೇಶ್ವರ ಜಾತ್ರಾ ಮಹೋತ್ಸವವು ನಡೆದುಕೊಂಡು ಬರ್ತಾ ಇದೆ. ಮಕರ ಸಂಕ್ರಮಣದ ಪ್ರಯುಕ್ತವಾಗಿ ಇಲ್ಲಿ ಉಚ್ಚಾಯಿ ಮತ್ತು ರಥೋತ್ಸವ.